ಕೋವಿಡ್ನಿಂದ ಮೃತಪಟ್ಟವರ ಕುರಿತು ಆಕ್ಸ್‌ಫರ್ಡ್ ವಿಶ್ವವಿದ್ಯಾಲಯ ನೀಡಿರುವ ಅಂಕಿ ಅಂಶ ಸತ್ಯಕ್ಕೆ ಸಂಪೂರ್ಣ ದೂರವಾದದ್ದು. ಇದರಲ್ಲಿ ಯಾವುದೇ ಹುರುಳಿಲ್ಲ. ಸರಿಯಾದ ಅಧ್ಯಯನ ನಡೆಸದೆ ಈ ವರದಿಯನ್ನು ಪ್ರಕಟ ಮಾಡಲಾಗಿದೆ ಎಂದು ವೈದ್ಯ ವಿಜ್ಞಾನಿ ಹಾಗೂ ನೀತಿ ಆಯೋಗದ ಸದಸ್ಯರಾಗಿರುವ ಡಾ ವಿನೋದ್ ಕುಮಾರ್ ಪಾಲ್ ತಿಳಿಸಿದ್ದಾರೆ.
दो हज़ार उन्नीस के मुकाबले जो ज़्यादा डेथ्स हुई हैं उसका एक एस्टिमेट प्रेजेंट किया है, लेकिन मेथडोलॉजिकली बहुत पुअरली डन स्टडी।
ದೂರದರ್ಶನ ನಡೆಸಿದ ವಿಶೇಷ ಸಂದರ್ಶನದಲ್ಲಿ ಅವರು, ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಅಂದಾಜು ಹನ್ನೊಂದು ಪಾಯಿಂಟ್ ಒಂಬತ್ತು ಲಕ್ಷದಷ್ಟು ಜನರು ಕೋವಿಡ್ನಿಂದ ಮೃತಪಟ್ಟಿದ್ದಾರೆ.
उन्होंने जो N F H S survey तब चल रहा था, वो चौदह स्टेट्स में था, उसमें से भी पार्टली जो सैंपल था,
ಇದು ಸರ್ಕಾರದ ಅಧಿಕೃತ ಲೆಕ್ಕಕ್ಕಿಂತ ಎಂಟು ಪಟ್ಟು ಅಧಿಕ ಎಂಬ ಆಕ್ಸ್‌ಫರ್ಡ್ ವಿಶ್ವವಿದ್ಯಾಲಯದ ವರದಿ ನೀಡಿದೆ. ಆದರೆ ಇದರಲ್ಲಿ ಸತ್ಯಾಂಶ ಇಲ್ಲ ಎಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಒಟ್ಟು ಸಾವಿನ ಸಂಖ್ಯೆ ಆದದ್ದೇ ನಾಲ್ಕು ಪಾಯಿಂಟ್ ಏಳು ನಾಲ್ಕು ಲಕ್ಷದಷ್ಟು.
कुछ छोटे थोड़े महीनों की ड्यूरेशन का जो काम हो रहा था, उसमें जो डेटा कलेक्ट हुआ उसको इस्तेमाल किया और उससे उन्होंने एस्टिमेट किया है कि उन्नीस के बजाय बीस में ग्यारह पॉइंट नौ, लगभग बारह लाख डेथ एक्स्ट्रा।
ಅದರಲ್ಲಿ ಕೋವಿಡ್ಗೆ ಸಂಬಂಧಿಸಿದ್ದು ಒಂದು ಲಕ್ಷದ ನಲವತ್ತು ಸಾವಿರ. ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಇಂಥ ಸಮೀಕ್ಷೆಯಲ್ಲಿಯೂ ಇದು ಕಂಡುಬಂದಿದೆ. ಆದರೆ ಹನ್ನೆರಡು ಲಕ್ಷ ಸಂಖ್ಯೆ ಹೇಗೆ ಬಂದಿದೆ ಎನ್ನುವುದೇ ತಿಳಿಯುತ್ತಿಲ್ಲ ಎಂದು ಡಾಕ್ಟರ್ ವಿನೋದ್ ಕುಮಾರ್ ಪಾಲ್ ಹೇಳಿದ್ದಾರೆ.
हम इस बात को नहीं मानते, नकारते हैं, क्योंकि हमारे पास सिविल रजिस्ट्रेशन सिस्टम एक पुख्ता सिस्टम देश में नहीं है।
ಇಂಥ ಅಧ್ಯಯನಗಳನ್ನು ಸಾಮಾನ್ಯವಾಗಿ ಒಂದು ವರ್ಷದಷ್ಟು ಕಾಲ ಹಲವಾರು ಪ್ರದೇಶಗಳಿಗೆ ಹೋಗಿ ನಡೆಸಬೇಕು. ಆದರೆ ಆಕ್ಸ್‌ಫರ್ಡ್ ವಿಶ್ವವಿದ್ಯಾಲಯ ಹಾಗೆ ಮಾಡಿಲ್ಲ. ಕೋವಿಡ್ ಏರುಗತಿಯಲ್ಲಿ ಇರುವ ಸಮಯದಲ್ಲಿ ಕೇವಲ ಎರಡು ಮೂರು ತಿಂಗಳ ಅಂಕಿ ಅಂಶ ಸಂಗ್ರಹಿಸಿ ಅದನ್ನು ಒಟ್ಟಾರೆಯಾಗಿ ಇಡೀ ದೇಶಕ್ಕೆ ಅನ್ವಯ ಮಾಡಲಾಗಿದೆ ಎಂದು ಅವರು ಮಾಹಿತಿ ನೀಡಿದರು.
ये रजिस्ट्रार जनरल ऑफ इंडिया का है, बाय लॉ इसको इन्फोर्स किया जाता है और जो डेथ होती हैं के सिस्टम में रजिस्टर किया जाता है स्टेट्स में और फिर सेंटर में इसकी कोलेशन होती है, रिपोर्ट आती है।
ಕೋವಿಡ್ ಪಿಡುಗಿನ ಪರಿಣಾಮದಿಂದ ಭಾರತದಲ್ಲಿ ಜನರ ಜೀವಿತಾವಧಿಯೂ ಕುಗ್ಗಿದೆ ಎಂದು ವರದಿ ಹೇಳಿದೆ.
अगर हम उस डेटा पे जाएं सी आर एस का
ಆದರೆ ಇದರ ಬಗ್ಗೆ ಯಾವುದೇ ಸರಿಯಾದ ದಾಖಲೆ ಒದಗಿಸಿಲ್ಲ.
तो हमारे पास नंबर जो है कि उन्नीस के बजाय बीस में एक्स्ट्रा ज़्यादा क्यों डेथ, तो वो नंबर जो है एक्स्ट्रा वो है चार लाख चौहत्तर four point five seven four और ये कहते हैं बारह लाख।
ಜೀವಿತಾವಧಿ ಕುಗ್ಗಿದೆ ಎನ್ನುವ ಅಂಶ ಕೂಡ ಸತ್ಯಕ್ಕೆ ದೂರವಾದದ್ದು ಎಂದಿದ್ದಾರೆ. ಮಹಿಳೆಯರು ಮತ್ತು ಹತ್ತೊಂಬತ್ತು ವರ್ಷಕ್ಕಿಂತ ಕಡಿಮೆ ಆಯಸ್ಸಿನವರು ಕೋವಿಡ್ನಿಂದ ಮೃತಪಟ್ಟಿರುವುದಾಗಿ ವರದಿಯಲ್ಲಿ ಹೇಳಿರುವುದು ಕೂಡ ಸರಿಯಲ್ಲ. ಅಸಲಿಗೆ ಮಹಿಳೆಯರಿಗಿಂತಲೂ ಪುರುಷರು ಹೆಚ್ಚು ಮೃತಪಟ್ಟಿದ್ದು, ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಮೃತಪಟ್ಟಿರುವುದು ಅತಿ ವಿರಳ ಎಂದಿದ್ದಾರೆ.
तो इन्होंने जो एस्टिमेट किया है एक्सेस मोर्टेलिटी का वो बहुत ज़्यादा किया है, उसमें आऊँगा कि क्या फ्लॉज है, लेकिन जो हम जानते हैं और डेटा जो तरीके से फीड होता है बाय लॉ, और हम निन्यानवे पॉइंट नौ परसेंट डेथ्स को इसमें रजिस्टर करते हैं, उसमें जो नंबर आता है एक्सेस डेथ का वो है चार पॉइंट सेवन चार लाख, चार दशमलव चार लाख डेथ। अब इसमें जो डेथ एक्स्ट्रा हुई है बीस में, उसमें कोविड की डेथ शामिल है।